ನಮಸ್ಕಾರ. ಶಿಡ್ಲಘಟ್ಟ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ 75ನೇ ಗಣರಾಜ್ಯೋತ್ಸವದ ಹಾಗೂ ಸಂವಿಧಾನ ದಿನದ ಪ್ರಯುಕ್ತ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ, ಪ್ರತಿಯೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಸಂವಿಧಾನದ ಮಹತ್ವವನ್ನು ತಿಳಿಸುವ ಸಲುವಾಗಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಜಾಥಾ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ದಿನಾಂಕ 17ರಂದು ನಮ್ಮ ತಾಲೂಕಿನ ವೈಹುಣಸೆನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ತದನಂತರ ಪ್ರತಿಯೊಂದು ಪಂಚಾಯಿತಿಗೂ ಈ ಒಂದು ಜಾಥಾ ಮುಂದುವರಿಯಲಿದೆ. ಈ ಒಂದು ನಿಟ್ಟಿನಲ್ಲಿ ನಿನ್ನೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸಂಘಟನೆಗಳ ಪ್ರಮುಖರು ಸೇರಿ ಈ ಒಂದು ಜಾಥಾವನ್ನ ಯಾವ ರೀತಿ ಯಶಸ್ವಿ ಮಾಡಬೇಕು ಅಂತ ಅನ್ನತಕ್ಕಂಥ ವಿಷಯದಲ್ಲಿ ಸೂಕ್ತವಾದ ಸಲಹೆಗಳನ್ನ ನೀಡಿರ್ತೇವೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನಿನ್ನೆ ನಡೆದಂಥ ಸಭೆಯಲ್ಲಿ ಅಧಿಕಾರಿಗಳು ಈಗಾಗಲೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ PDOಗಳ ಸಭೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಸಭೆಯನ್ನ ನಡೆಸಿದ್ದು, ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಜೊತೆಗೆ ಸಂಘಟನೆಗಳ ಪ್ರಮುಖರಿಂದನೂ ಕೂಡ ಸಲಹೆ ಸೂಚನೆಗಳನ್ನ ನಿನ್ನೆ ಸಭೆ ಮೂಲಕ ಪಡೆದುಕೊಂಡಿದ್ದು, ಆ ಸಭೆಯಲ್ಲಿ ನಾವು ತಿಳಿಸಿದ್ದಿರ್ತಕ್ಕಂಥ ವಿಚಾರಗಳೇನಪ್ಪಾ ಅಂತಂದ್ರೆ, ಇವತ್ತು ಸಂವಿಧಾನ ಅಂತಂದ್ರೆ ಅನೇಕ ಜನರಲ್ಲಿ ಮನೆ ಮಾಡಿರ್ತಕ್ಕಂಥದ್ದು, ಕೇವಲ ದಲಿತರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು ಕೇವಲ ದಲಿತರಿಗೆ, ಅವರಿಗೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಅಂತಕ್ಕಂಥ ಭಾವನೆ ಅನೇಕ ಜನರಲ್ಲಿ ಬೇರೂರಿದೆ. ಆದ್ರಿಂದ ಇಡೀ ಸಮಾಜ ಇವತ್ತು ತಿಳ್ಕೊಬೇಕಾಗಿದೆ. ಇವತ್ತು
ಜಾತ್ರೆ ಎಲ್ಲ ನಡೀತದೆ. ಅಲ್ಲಿಗೆ ಎಲ್ಲಾ ಕಲಾ ತಂಡಗಳು ಕರೆಸಿ ಕರೆಸಿ ತೊಗಲುಗೊಂಬೆ ಅದು ಇದು ವೀರನ ಕುಣಿತ ಎಲ್ಲ ಕರೆಸಿ ಜಾತ್ರೆ ಮಾಡಿಬಿಡ್ತಾರೆ. ಈಗ ಅಂಬೇಡ್ಕರ್ದು ಆ ಥರ ಆಗೋದು ಬೇಡ, ಸಂವಿಧಾನ ಜಾಗೃತಿ ಜಾಥಾ ಆ ಥರ ಆಗೋದು ಬೇಡ, ಜಾತ್ರೆ ಆಗೋದು ಬೇಡ. ಈಗ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲೂ ಕೂಡ ನನ್ನನ್ನ ಮೆರವಣಿಗೆ ಹೊತ್ತು ತಿರುಗಿಸೋದಾಗ್ಲಿ, ಮೂರ್ತಿ ಪೂಜೆ ಇನ್ನಿತ್ಯಾದಿ ಅವ್ಯಾವು ಕೂಡ ನನಗೆ ಇಷ್ಟ ಇಲ್ಲ. ವಿಚಾರಗಳು ಜನರಿಗೆ ತಿಳಿಸ್ಬೇಕು, ವಿಚಾರಗಳು ಜನರ ಮನಸ್ಸಿಗೆ ನಾಟಬೇಕು. ಈಗ ಸಂವಿಧಾನದ ಮಹತ್ವ ನಿಮಗೂ ಗೊತ್ತಿದೆ, ಅಧಿಕಾರಿಗಳಿಗೂ ಗೊತ್ತಿದೆ, PDOಸ್ಗೂ ಗೊತ್ತಿದೆ, ಸೆಕ್ರೆಟರಿಗೆ ಗೊತ್ತಿದೆ, ಒಟ್ಟಾರೆ ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಿದೆ. ನಾವು ದಿನ ಕೂಡ ಸಂವಿಧಾನ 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 ಅಂತ ಮಾತಾಡ್ತಾನೆ ಇದ್ದೀವಿ, ಅಂಬೇಡ್ಕರ್ ವಿಚಾರಗಳನ್ನ ವಿಚಾರ ವಿನಿಮಯ ಮಾಡ್ತಾನೆ ಇದ್ದೀವಿ. ಗೊತ್ತಾಗದೆ ಇರೋದು ಯಾಕಂತಂದ್ರೆ, ಇವತ್ತು ಪಂಚಾಯತಿ ವ್ಯಾಪ್ತಿನಲ್ಲಿ ಏನ್ ನಡೀತಾ ಇದೆ ಈ ಕಾರ್ಯಕ್ರಮ, ಆ ಅಧ್ಯಕ್ಷರಿಗೆ ಗೊತ್ತಿಲ್ಲ, ಆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗೊತ್ತಿಲ್ಲ, ಅಲ್ಲಿರ್ತಕ್ಕಂಥ ಏನ್ SC ST ಬಿಟ್ಟು ಉಳಿದ ಸಮುದಾಯ ಜನರಿಗೆ ಗೊತ್ತಿಲ್ಲ.
ಈಗ PDOಸ್ನ ಕರೆದು ಮೀಟಿಂಗ್ ಮಾಡಿದ್ದೀರಾ. ಪಾಪ ಅವರು ತಮ್ಮ ಮೇಲಧಿಕಾರಿಗಳ ಆದೇಶ ಪಾಲನೆ ಮಾಡಬೇಕು. ನೀವೆಷ್ಟು ಹೇಳಿರ್ತೀರೋ ಅದ್ರ ಎರಡರಷ್ಟು ಶ್ರಮ ಹಾಕಿ ಅವ್ರ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಅಲ್ಲಿ ಭಾಷಣ ಯಾರಿಗೂ ಹೇಳಿದ್ದೀರಾ, ಅವ್ರು ಬಂದು ಸಂವಿಧಾನದ ಬಗ್ಗೆ ಭಾಷಣ ಹೇಳ್ಬಿಟ್ಟು ಹೊರಟೋಗ್ತಾರೆ. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇಲ್ಲೆಲ್ಲ ಕೇಳ್ಬಿಟ್ಟು ಸಂವಿಧಾನದಿಂದ ನನಗೆ ಈ ಪದವಿ ಸಿಕ್ಕಿದೆ, ಸಂವಿಧಾನದ ಕೊಟ್ಟಿರ್ತಕ್ಕಂಥ ಹಕ್ಕುಗಳಿಂದ ನನಗೆ ಈ ಪದವಿಯಲ್ಲಿ ಇದ್ದೀನಿ ಅಂತ ಯಾವ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಗೊತ್ತಿಲ್ಲ, 80% ಯಾರಿಗೂ ಗೊತ್ತಿಲ್ಲ, ಅಧ್ಯಕ್ಷರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮತ್ತೆ ಯಥಾಸ್ಥಿತಿ, ಇಲ್ಲಿ ಯಾರೋ ಭಾಷಣ ಮಾಡಿ ಹೊರಟೋಗ್ತಾರೆ, ಅವ್ರಿಗೇನು ಅರ್ಥ ಆಗಲ್ಲ, ಸಂವಿಧಾನದ ಬಗ್ಗೆ ಏನು ಹೇಳಿದ್ದಾರೆ ಹೊರಟೋಗಿದ್ದಾರೆ. ಹಂಗಾಗಿ ತಾವು PDO ಜೊತೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೂ ಕರೆದು ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ, ನಿಮ್ಮ ಪಾತ್ರ ಏನು, ನೀವು ಯಾವ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಭಾಗವಹಿಸಿಕೆ ಇರಬೇಕು, ಯಾವೆಲ್ಲ ಸಮುದಾಯಗಳನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ.